ಅವರ
ಪಾರ್ಟಿ, ಮೇಲ್ಜಾತಿಗಳ ಪಾರ್ಟಿ ಅನ್ನೋ ಲೇಬಲನ್ನು ಅವ್ರು ಇಟ್ಕೊಂಡು ಬಂದವ್ರೆ.
ಯಾವ ಇವ್ರಿಗೆಲ್ಲಿದೆ ಈಗ ಪಾಪ.
ಕೇಳಿಸ್ಕೊಳ್ಳಿ, ಮೇಲ್ಜಾತಿಗಳ ಪಾರ್ಟಿ, ವಿದ್ಯಾವಂತರ ಪಾರ್ಟಿ, ನಗರ ಕೇಂದ್ರಿತ ಪಾರ್ಟಿ ಅಂತ ಕೂಡ ಡಿಬೇಟಲ್ಲಿ ನಾವೇ ಚರ್ಚೆ ಮಾಡಿದ್ದೀವಿ ಅಂತ. Down the line ಅವ್ರು ಎಲ್ಲಿಗೆ ಬಂದ್ರೆ ಹೇಳಿ? ನಾವು ಅಂದರೆ ಅಂಬೇಡ್ಕರ್ ಪ್ರೀತಿ ನಮಗೆ, SC ST, ಅದರಲ್ಲಿ ನಮ್ಗೆ ಎಡಗೈ ಕಡೆಯವ್ರು ಈ ಕಡೆ, ಬಲಗೈ ಕಡೆಯವ್ರು ಆ ಕಡೆ, OBC, ನಾವು ಆದಿವಾಸಿ.
ಹೌದು, ಅಲ್ಲಿವರೆಗೂ
ಪ್ರಶಸ್ತಿಗಳನ್ನ ಚೆಕ್ ಮಾಡ್ಕೊಂಡು ಬನ್ನಿ.
ಈಗ ಹಿಂದುತ್ವದಿಂದ ಅಲ್ಲಿವರೆಗೂ ಬಂದು
ಅಲ್ಲ ರೀ, ಅವಾರ್ಡ್ ಚೆಕ್ ಮಾಡ್ರಿ ನೀವು. ಅವಾರ್ಡ್ಗಳಲ್ಲಿ ಪದ್ಮಶ್ರೀಯಿಂದ ಚೆಕ್ ಮಾಡ್ಕೊಂಡು ಹೋಗಿ, ಇಂತಿಂಥ ಸಮುದಾಯ ನಾವು ಗುರ್ತು ಮಾಡಿದ್ವಿ, ಹಳ್ಳಿಗೆ ಹೋಗಿದ್ವಿ, ಆದಿವಾಸಿನ ಕರೆದ್ವಿ, ಅವ್ರು ಅದೇ ಬಟ್ಟೆಲೇ ಬರ್ಬೇಕು ಅವ್ರ ಅವಾರ್ಡ್ಗೆ, ಅದೆಲ್ಲ ಮಾಡಿದಾರಲ್ವಾ?
ನಾವು ಅದೇ ಮಾಡಿದಲ್ಲ, ಕಾಂಗ್ರೆಸ್ ಅದೇ ತಾನೇ ಮಾಡಿದ್ದು.
ಅಲ್ಲ ರೀ, ನೀವು ನಾನು
ಏನ್ ಮಾಡಿದಿರ್ರಿ?
ಕಾಂಗ್ರೆಸ್ ಇಷ್ಟು ವರ್ಷ
OBC, ನಾನು SC,
ಎಲ್ಲ ಗಾಂಧಿ ಕುಟುಂಬಕ್ಕೆ
ಉಳುವವರು
ನಾನು ST ಅಂತ
ಕೊಟ್ಕೊಂಡ್ಬರ್ತೀರಿ ಭಾರತ ರತ್ನ, ನೀವೇ
ಭೂಮಿಗೌಡ್ಯ ಅಲ್ಲ,
ಹೇಳ್ಕೊಂಡವರು ಮೇಲೆ ಬರಲೇ ಇಲ್ವಲ್ಲ ಮುಂದಕ್ಕೆ
ಎಲ್ಲ
ಇವರು
ನೀವು.
ಪ್ರಶಸ್ತಿ ನಿಮ್ ಗಾಂಧಿ ಕುಟುಂಬಕ್ಕೆ.
79AB 79AB ಕಾನೂನ್ನ ಡೈಲ್ಯೂಟ್ ಮಾಡ್ರು.
ಏನ್ ಮಾತಾಡ್ತೀರ್ರಿ?
ನಾವು ಅದನ್ನ
ಅಲ್ಲ ರೀ, ದೇಶದಲ್ಲಿ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಯಾವಾಗ ಬಂತು? ಇಂದಿರಾ ಗಾಂಧಿ ಅವ್ರಿಗೆ ಯಾವಾಗ ರೀ ಬಂತು?
ಹೌದು, ಇವರೇ ಘೋಷಣೆ ಮಾಡ್ಕೊಬಿಟ್ರು.
ಇಂದಿರಾ ಗಾಂಧಿ ಅವ್ರಿಗೆ ಯಾವಾಗ ಬಂತು? ಅಂಬೇಡ್ಕರ್ ಯಾವಾಗ ಬಂತು?
ಅಲ್ಲ ಭಾರತ ಒಂದು ನಿಮಿಷ
ಅಯ್ಯ,
ಮಾತಾಡೋಣವಾ?
ಅಲ್ಲ, ಭಾರತ ರತ್ನ ಅವಾರ್ಡ್ ಆರಂಭ ಮಾಡಿದಾಗ ಕೇಳಿ, ಯಾರು ಜೀವಂತವಾಗಿರ್ತಾರೆ ಅವ್ರಿಗೆ ಕೊಡ್ತಾ ಇದ್ದಿದ್ದು.
ರಾಜೀವ್ ಗಾಂಧಿ ಅವ್ರಿಗೆ ಯಾವಾಗ ಬಂತ ಹೇಳಿ?
ಅದಾದ್ಮೇಲೆ ಅಮೆಂಡ್ಮೆಂಟ್ ಮಾಡಿದ್ದು
ಮರಣೋತ್ತರ ಬಂತದು.
ಏನ್
ಮರಣೋತ್ತರ.
ಹಾಂ,
ಹೇಳ್ತಾರೆ ಸರ್?
ನೀವು ಇತಿಹಾಸ ನಿಮ್ಗೆ ಅವ್ರಿಗೆ ಬಿಜೆಪಿ ಅವ್ರಿಗೇನೋ ಗೊತ್ತಿಲ್ಲ, ಪಾಪ ನಿಮಗೆ ಗೊತ್ತಿದೆ.
ರೀ,
ಓಕೆ.
ಭಾರತ ರತ್ನದ ಬಗ್ಗೆ ಮಾತಾಡ್ಬೇಕಾದ್ರೆ ಸೊ ಪಾಸ್ಟಮಸ್ಲಿ ಯಾರಿಗೂ ಕೊಡ್ತಾ ಇರಲಿಲ್ಲ.
ಅಂಬೇಡ್ಕರ್ಗೆ ನ್ಯಾಯಯುತವಾಗಿ ನೋಡಿದ್ರೆ ಯಾವಾಗೋ ಸಿಗ್ಬೇಕಾಗಿತ್ತು, ನೆಹರು ಅವ್ರಿಗೆ ಮುಂಚೆನೆ. ಸ್ವಯಂ ಘೋಷಿತ ಎಲ್ಲ ಮೈದಾನಗಳ ಹೆಸರು ಇವ್ರಿಗೆ, ಎಲ್ಲ ನ್ಯಾಷನಲ್ ಸೆಂಟರ್ ಹೆಸರುಗಳು ಇವ್ರಿಗೆ,
ಅಂಬೇಡ್ಕರ್ ಅವ್ರು ಬದುಕೇ ಇರಲಿಲ್ಲ. 1956 ಅಲ್ಲಿ ಅಂಬೇಡ್ಕರ್ ಅವ್ರು ತೀರ್ಕೊಂಡಿದ್ದು. ಅದಾದ ನಂತರ so ಅದು
Okay,
ಪ್ರಶಸ್ತಿಗಳು ಇವ್ರಿಗೆ.
ಆದ ನಂತರ ಪ್ರಶಸ್ತಿಗಳು ಯಾವಾಗ ಆರಂಭ ಆಗಿದ್ದು?
fine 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 fine. ಇಲ್ಲಿ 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 ನಾನು ಹೇಳ್ತೀನಿ, ಬಿಜೆಪಿ ಅಂದರೆ ಚುನಾವಣೆ ಗೆಲ್ಲುವ ಪಕ್ಷವಾಗಿ ಉಳಿದಿದೆ.
1966 ಇಂದ. ಸೊ ಪ್ರಶಸ್ತಿ ಇತಿಹಾಸನೇ ಗೊತ್ತಿಲ್ಲ ಅವ್ರಿಗೆ.
ಇವ್ರು ಕೆಲಸ ಮಾಡೋದು ಅಷ್ಟಕ್ಕಷ್ಟಲ್ಲೇ. ಚುನಾವಣೆಗೆ ಮಾತ್ರ 24x7 ಯಾರನ್ನು ತಗೋಬೇಕು, ಯಾವ ಪಾಕೆಟಲ್ಲಿ ತಗೋಬೇಕು, ಎಷ್ಟು ಮತಗಳು ನಮಗಲ್ಲಿ ಬರ್ತವೆ, ಯಾರೊಂದಿಗೆ ನಾವು ಹೊಂದಾಣಿಕೆ ಮಾಡ್ಕೊಳ್ಬೇಕು, ಎಲ್ಲಿ ED, ಎಲ್ಲಿ IT, ಎಲ್ಲಿ CBI, ಇದರ ನಿಪುಣರು, ನಿಷ್ಣಾತರು ಇವರು.
ಅವ್ರು ಏನೇ ಮಾಡಿದ್ರು.
ಎಲ್ಲೂ ಇಲ್ಲ ಸರ್. ನಾನು ಆಗ್ಲೇ ಸ್ಟಾರ್ಟಿಂಗ್ ಆಫ್ the ಡಿಸ್ಕಷನ್ನೇ ನಿಮಗೆ ಬಹಳ ಸ್ಪಷ್ಟವಾಗಿ ಬಿಹಾರದ ಮಟ್ಟಿಗೆ ಏನೇನು ಮಾಡಿದೆ ಬಿಜೆಪಿ ಅನ್ನುವಂಥದ್ದು ಡೇಟಾ ಅಂಡ್ ಫಿಗರ್ಸ್ ಕೊಟ್ಟಿದ್ದೀನಿ. ಇಷ್ಟೊತ್ತರೆಗೂ ಆಮ್ ಆದ್ಮಿಯವರು ಕಾಂಗ್ರೆಸ್ ಅವರು ಮಾತಾಡಿದ್ರು, ಒಂದೇ ಒಂದು ಡೇಟಾ ಅಂಡ್ ಫಿಗರ್, ಒಂದೇ ಒಂದು ಅಂಕಿಅಂಶಗಳನ್ನು ಕೊಡಕ್ಕಾಯ್ತಾ?
ಏನ್ ಡೇಟಾ ಫಿಗರ್,
ಸುಮ್ಮನೆ ಗಾಳಿಲಿ
ಹಾಗಾದ್ರೆ
ಏನ್ ಡೇಟಾ ಫಿಗರ್
ಗುಂಡಾಡ್ಸಿದ್ರು ರೀ. ಕೇಳಿಸ್ಕೊಳ್ರಿ, ನೀವು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲಿವರೆಗೂ ಯಾಕೋ
ಮಾತಾಡ್ಬೇಕಾದ್ರೆ ಸುಮ್ಮನೆ ಇದ್ವಿ, ಬರೀ ನಿಮ್ದು ಇದೇ ಆಯ್ತು. ಚುನಾವಣೆ ಗೆಲ್ಲಕ್ ಆಗದೆ ಇರೋರು ಇವತ್ತು ಕುಣಿಯಕ್ಕಾಗ್ದವ್ರು ನೆಲ ಡೊಂಕು ಅಂದಂಗೆ ಇವತ್ತು ನೀವು ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದ್ರಲ್ಲ, ಹಾಗಾದ್ರೆ
ಇಲ್ಲೇನ್ ಕೊಡಿದ್ರಿ ರಾಜ್ಯದಲ್ಲಿ?
ಕರ್ನಾಟಕದಲ್ಲಿ
Rahul Gandhi ಅವರು
ಕರ್ನಾಟಕದಲ್ಲಿ
ಗಲಾಟೆ ಗಲಾಟೆ ಮಾಡ್ಬಿಡಿ, ಗಲಾಟೆ.
ರೇ ಇರ್ರಿ, what is your role in Bihar? ದೆಹಲಿಯಲ್ಲಿ ನಿಮಗೆ ಜನ ಚೀಮಾರಿ ಹಾಕಿ ಆಚೆ ಕಳ್ಸಲ್ಪ, ಕೇಳಿಸ್ಕೊಳ್ಳಿ,
ಒಬ್ರೇ ಇಂಡಿಪೆಂಡೆಂಟ್ ಆಗಿ ಹೋಗ್ರಿ, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳಿ.
ಆಗ್ತಾರೆ ಇವತ್ತಾದ್ರೂ ಚೀಮಾರಿ ಆಗ್ತಾವ್ರೆ, ಡೈಲಿ ಆಗ್ತಾವ್ರೆ ಬಿಜೆಪಿಗೆ, ಉಗಿದೋಡಿಸ್ತಾರೆ.
ಕೇಳಿಸ್ಕೊಳ್ತಕ್ಕಂಥ ವ್ಯವಧಾನ ಇಟ್ಕೊಳ್ರಿ, ಸುಮ್ಮನೆ ಮಧ್ಯದಲ್ಲಿ ಮಾತಾಡೋದಲ್ಲ. ಇವತ್ತು Rahul Gandhi ಅವರು ವೋಟ್ ಚೋರಿ ಆಗಿದೆ ಅಂತ ಹೇಳಿದ್ರು, ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾದ್ರೆ ಬಿಹಾರದ ಜನತೆಯನ್ನ ಯಾಕೆ ಕನ್ವಿನ್ಸ್ ಮಾಡಕ್ಕಾಗ್ಲಿಲ್ಲ? ಬರೀ 12 ಸೀಟಿಗೆ ಯಾಕೆ ನಿಂತೋದ್ರಿ? 152 ಸ್ಥಾನವನ್ನ NDA ಪಡಿತಾ ಇದೆ. ಹಾಗಾದ್ರೆ ನಾನ್ ಕೇಳುವಂತದ್ದು, Rahul Gandhi ಅವ್ರು ಹಾಗಾದ್ರೆ 7 ಕೋಟಿ ಬಿಹಾರದ ಜನತೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರಾ ಅಥವಾ ದಡ್ರು ಅಂತ ಹೇಳಕ್ ಕೊಟ್ಟಿದ್ದಾರಾ? ಸೊ ಹಾಗಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಇದೇನಿದೆ ಅಲ್ವಾ, ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಿ ಚುನಾವಣಾ ವ್ಯವಸ್ಥೆನೇ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಇವತ್ತು ನಾವು ಸರ್ ನೀವು ಹೇಳದಂಗೆ ಎಸ್, ನಾವು ಗೆದ್ದಿದ್ದೆ 2 ಲೋಕಸಭಾ ಕ್ಷೇತ್ರ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅತಿ ದೊಡ್ಡ ಪಕ್ಷ. ಇವತ್ತು 20 ರಾಜ್ಯಗಳ ನಮ್ಮ ಆಳ್ವಿಕೆ ಇದೆ. 15 ವರ್ಷಗಳಿಂದ ನಾವು ಕೇಂದ್ರ ಸರ್ಕಾರವನ್ನು ಮಾಡ್ತಾ ಇದೀವಿ. ಹೇಗ್ ಬೆಳೀತು? We went to the grass roots, grass roots ತಲುಪಿದ್ವಿ ನಾವು. ಆ ಯೋಜನೆಗಳನ್ನ ನರೇಂದ್ರ ಮೋದಿಯವರ ಏನು ಕನಸಿತ್ತು, ಕನಸಿನ ಭಾರತ, ಅದನ್ನ ತಲುಪಿಸುವಂತದ್ದು ಮಾಡಿದ್ವಿ ಗ್ರಾಮಗಳಿಗೆ. ಇವತ್ತು ನಾವು ನೀವೇ ಹೇಳಿ, ಬಿಹಾರದಲ್ಲಿ ನಾವು ಇರಲಿಲ್ಲ, ಎಲ್ಲಿದ್ವಿ ಬಿಹಾರದಲ್ಲಿ? ನಮ್ಗೆ ಏನು ಪಾತ್ರನೇ ಇರಲಿಲ್ಲ. ಇವತ್ತು ನಾನು ಆಗ್ಲೇ ಹೇಳ್ದಂಗೆ 100 ಸೀಟ್ ಅಂತ ತಲುಪಿದ್ರೆ it will be the historical significance of Bharatiya Janata Party. ಈಶಾನ್ಯ ಭಾರತದಲ್ಲಿ ಸರ್ ಎಲ್ಲಿತ್ತು ಭಾರತೀಯ ಜನತಾ ಪಾರ್ಟಿ? ನಾವು ಕಾಲಿಡಕ್ಕೂ ಆಗ್ತಾ ಇರಲಿಲ್ಲ. ಅಂತ ಕಡೆ 7 ರಾಜ್ಯಗಳಲ್ಲಿ ನಾವು ಇವತ್ತು ಸರ್ಕಾರವನ್ನು ಮಾಡ್ತಾ ಇದ್ದೇವೆ. ದಕ್ಷಿಣ ಭಾರತದಲ್ಲಿ ಅನೇಕ ಸಾಧನೆಗಳನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ನಾವ್ ಹೇಳುವಂಥದ್ದು ಏನ್ ಗೊತ್ತಾ, ವಾದ ಯಾವಾಗ್ಲೂ ಅಸಂಬದ್ಧವಾಗಿರ್ಬಾರ್ದು. ನಿಮಗೆ ತಾಕತ್ತಿದ್ರೆ ಚುನಾವಣೆಗಳನ್ನ ಗೆದ್ದು ಜನರನ್ನ ವಿಶ್ವಾಸಕ್ಕೆ ತಗೊಂಡ್ ಮಾಡಿ.
ಮತ್ತೆ ಮುಂದುವರಿಸ್ತೀನಿ. ಈ ಕ್ಷಣಕ್ಕೆ ಸ್ಕ್ರೀನ್ ಮೇಲೆ 153 ಇದೆ NDAಗೆ, MGB ಮಹಾಗಠಬಂಧನಕ್ಕೆ 78 ಇದೆ, ಇತರರಿಗೆ 11 ಸ್ಥಾನದಲ್ಲಿದ್ದಾರೆ. ಪಾರ್ಟಿ ವೈಸ್ ಬಂದಾಗ ಬಿಜೆಪಿಗೆ 68, RJD 62, JDU 71. Single largest ಪಾರ್ಟಿಯಾಗಿ ಇದೀಗ JDU ಕಾಣಿಸ್ಕೊಳ್ತಾ ಇದೆ. ಕಾಂಗ್ರೆಸ್ 12ರಲ್ಲಿ ಬಂದಿದ್ದಾರೆ. ಬಹಳ ಹೊತ್ತಿನವರೆಗೂ ಕಾಂಗ್ರೆಸ್ 8, 7, 6ರಲ್ಲಿದ್ದರು, ಈಗ 12 ಆಗಿದ್ದಾರೆ ಅವರದು. ಜನಸ್ವರಾಜ್ ಪಕ್ಷ 3 ಸ್ಥಾನದಲ್ಲಿ ಅವರು ಲೀಡಿಂಗಲ್ಲಿದ್ದಾರೆ. ಇತರ ಪಕ್ಷಗಳು 8 ಸ್ಥಾನದಲ್ಲಿ ಅವರು ಲೀಡಿಂಗಲ್ಲಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಇದರೊಂದಿಗೆ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದಮೇಲೆ.
ಹಲ್ಲು ಜುಮ್ಮೆನಿಸುತ್ತಿದೆಯೇ? ಸೆನ್ಸೋಡೈನ್ನಿಂದ ಪಡೆಯಿರಿ ಜುಮ್ಮೆನಿಸುವುದರಿಂದ ಸುರಕ್ಷೆ ಮತ್ತು ಆರೋಗ್ಯಕರ ಹಲ್ಲು. ಸೆನ್ಸೋಡೈನ್ನ ಸಣ್ಣ ಪ್ಯಾಕ್ ಕೇವಲ 20 ರೂಪಾಯಿಯಲ್ಲಿ.
VIP super touch ಈಗ 24 ರೂಪಾಯಿಗಳಲ್ಲಿ.
ಏನ್ ಮಾಡಬೇಕು ಅಂತ ಇದೀಯಾ? ಶಾಂಪೂ ಹಾಕಲು, ಆದ್ರೆ ಗ್ಲೌಸ್ ಇಲ್ಲದೆ ಬರೀ ಕೈಯಿಂದ. ನನ್ನ ಶಾಂಪೂ ಕೈಯಲ್ಲಿ, ಸ್ಕಿನ್ ಅಲ್ಲಿ ಸ್ವಲ್ಪ ಕೂಡ ಅಂಟೋದಿಲ್ಲ. ಜಸ್ಟ್ ಒಂದೇ ಕೈಯಲ್ಲಿ ತೆಗೆದುಕೊಂಡು ಮಸಾಜ್ ಮಾಡಿ 15 ಮಿನಿಟ್ಸ್ ನಲ್ಲಿ ವಾಶ್ ಮಾಡಿದ್ರೆ ಸಾಕು.
VIP hair colour shampoo. VIP super touch ಈಗ ಎಲ್ಲ ಅಂಗಡಿಗಳಲ್ಲಿ ಲಭ್ಯವಿದೆ.
ಎಕ್ಸ್ಕ್ಯೂಸ್ ಮೀ, ನೀವು ಭಾರತ್ ಕನೆಕ್ಟ್ನ ಹೆಸರು ಕೇಳಿದ್ದೀರಾ?
ಯಾವುದು ಜಾಬ್ ವೆಬ್ಸೈಟ್? ವೇಕೆನ್ಸಿ ಇದೆಯಾ?
ಜಾಬ್ಸ್ ಅಲ್ಲ, ಅವರು 700ಕ್ಕಿಂತಲೂ ಹೆಚ್ಚು ಆಪ್ಸ್ನಲ್ಲಿ ಬಿಲ್ ಪೇಮೆಂಟ್ಸ್ ಅನ್ನು ಸಾಧ್ಯವಾಗಿಸ್ತಾರೆ. ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಆದ್ರೆ ಖಂಡಿತ ನಂಬ್ತೀರಿ. ನಾವು ಭಾರತ್ ಕನೆಕ್ಟ್.
ಇಲ್ನೋಡು, ಇದು ನಿನ್ ಹೆಸರಿಗೆ. ಅಷ್ಟೇನು ಅವಸರ ಅತ್ತೆ? ಅರೆ ಮತ್ತೆ ಇದು ನಿನ್ ಹೆಸರಿಗೆ, ಮತ್ತೆ ಇದು ನನ್ನ ಮುದ್ದು ಮೊಮ್ಮಗಳ ಹೆಸರಿಗೆ.
ಆದ್ರೆ ಅಜ್ಜಿ, ನಿಮ್ಮ ಹೆಸರಿಗೆ
ಎಲ್ಲವೂ. ನಾನು ಬ್ಯಾಂಕ್, ಲಾಕರ್, ಫಿಕ್ಸ್ ಡಿಪಾಸಿಟ್ ಎಲ್ಲದರಲ್ಲೂ ಇವಳನ್ನೇ ನಾಮಿನಿ ಮಾಡಿದ್ದೀನಿ. ನಾಳೆ ನಾನು ಇಲ್ಲವಾದಾಗ ಹಣ ಸಿಗೋಕೆ ಇವಳಿಗೆ ಸುಲಭವಾಗ್ಲಿ ಅಂತ.
ಹಾಗೆಲ್ಲ ಮಾತಾಡ್ಬೇಡಿ. ಏನು?
RBI ಹೇಳುತ್ತೆ,
ಜಾಣರಾಗಿರಿ, ಜಾಗರೂಕರಾಗಿರಿ.
ಬಿಹಾರ ಬ್ಯಾಟಲ್ ವಿಶೇಷ ಚರ್ಚೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸತೀಶ್, ಒಂದು ಪ್ರಶ್ನೆ ಆಯಿತು ನಂದು. ಈ ಈ ಚರ್ಚೆಗಳು ಅಂತ ಬಂದಾಗ ಬಿಹಾರದ ಚುನಾವಣೆಯಲ್ಲಿ ಒಬ್ಬರು ಜಾತಿ ಸಮೀಕ್ಷೆ, ಇನ್ನೊಂದು ಕಡೆಯಿಂದ ವೋಟ್ ಚೋರಿ, ಎರಡು ಬಿಟ್ಟರೆ ತುಂಬ ದೊಡ್ಡ ಮಟ್ಟದಲ್ಲಿ ಇನ್ನೇನೋ ವಿಷಯ ದೇಶವ್ಯಾಪಿ ಕೇಳಿಸುವಷ್ಟು ಜೋರಾಗಿ ಬಿಹಾರದಿಂದ ಕೂಗಿದ್ರು ಅಂತ ಅನ್ನಿಸ್ತಿಲ್ಲ. ಸ್ಥಳೀಯವಾಗಿ ಏನೋ ಒಂದಷ್ಟು ಕೂಗಾಡಿರಬಹುದು, ಅದ್ರ ಬಗ್ಗೆ ಮಾತಾಡಿರಬಹುದು. ದೇಶವ್ಯಾಪಿ ನಮಗೆ ರಿಜಿಸ್ಟರ್ ಆಗುವ ಮಟ್ಟಿಗೆ ಈಗ ಮಾಯಾವತಿ ಬಂದಾಗ ಒಂದೊಂದು ಸ್ಲೋಗನ್ ಬರೋದು ಅವಾಗ, ಆತಿ ಅದು ಇದು ಈ ಥರ ಜಾತಿ ಇಟ್ಕೊಂಡು ಒಂದೊಂದು ಸ್ಲೋಗನ್ ಒಂದೊಂದು ಎಲೆಕ್ಷನ್ ಬಿಟ್ಟು ಇಡೀ ದೇಶಕ್ಕೆ ಅನುರಣಿಸುವಂತೆ ಮಾಡ್ತಾಯಿದ್ರು ಅವರು ಅಂತೇಳಿ. ಬಟ್ ನಾವು ಕೇಳಿದ್ದೇ ಎರಡು, ಜಾತಿ ಸಮೀಕ್ಷೆ, ವೋಟ್ ಚೋರಿ, ಜಾತಿ ಸಮೀಕ್ಷೆ, ವೋಟ್ ಚೋರಿ, ಇದಿಷ್ಟೇ. ಅದು ಪಕ್ಷ ಯಾವುದೇ ಆಗಿರಲಿ, ಇದಿಷ್ಟೇ ಬಿಹಾರದ ಚುನಾವಣೆಯಲ್ಲಿ ಕಮಾಲ್ ಮಾಡೋಕ್ಕಾಗಲ್ಲ ಅಂತ ಆಯಿತಾ ಅಂತ ಒಂದು ಬಿಡಿ. ನಮಗೆ RJD ಅಂತ ಬಂದಾಗ ಅವರ ಲಾಲು ಪ್ರಸಾದ್ ಯಾದವ್ ಮಗ ಕಾಲದಿಂದನೂ ಕೂಡ ಒಂದಷ್ಟು ಮತಗಳು ಅವರ ಬ್ಯಾಂಕಲ್ಲಿವೆ, ಅಷ್ಟು ಸ್ಥಾನಗಳಿಗೆ ಅವರು ಬಂದಿದ್ದಾರೆ. ಇದನ್ನು ಕಳಪೆ ಪ್ರದರ್ಶನ ಅಂತ ನಾನು ಹೇಳಲ್ಲ RJD ವಿಚಾರದಲ್ಲಿ. ಅವರು ಇನ್ನೊಂದು ಪಾರ್ಟಿನೂ ಇವ್ರ ಥರ BJPಗೆ ಸಾಥ್ ಕೊಟ್ಟಲ್ಲ, ಹಂಗೆ ಕೊಟ್ಟಿದ್ದಿದ್ರೆ ಆ ಕತೆ ಬೇರೆ ಇತ್ತು.
161 ಸೀಟಲ್ಲಿ ಇದ್ದಾರೆ, ಇನ್ನೂ ಬರ್ತಾರವರು.
ಆಮ್ ಆದ್ಮಿದಂತೂ ಏನೂ ಇಲ್ಲ, ಏನು ಜೋರ ಕೇಳಿಸ್ಲೇ ಇಲ್ಲ. ಹಾಗಾಗಿ ಒಂದು ಬೇರೆ ಪಾರ್ಟಿಗಳ ಧ್ವನಿ ಅಥವಾ ಅವ್ರ ಸ್ಟ್ರಾಟಜಿ ಏನು ಮಾಡ್ತೀರಾ ಬಿಹಾರಕ್ಕೆ, ನರೇಂದ್ರ ಮೋದಿ ಮಾಡದೇ ಇರೋದು, ನಿತೀಶ್ ಮಾಡದೇ ಇರೋದು, ಜೋರಾಗಿ ಹೇಳಿಲ್ವಾ ನೀವು ಅಂತ?
ಇಲ್ಲ, ಜೋರಾಗಿ ಹೇಳೋದಕ್ಕೆ ನೋಡಿ, ಇವಾಗ 2-3 ಘಟಾನುಘಟಿ ಪಕ್ಷಗಳು, ಇವಾಗ ತಾವೇ 2 ಪ್ರಾದೇಶಿಕ ಪಕ್ಷ, 2 ರಾಷ್ಟ್ರೀಯ ಪಕ್ಷ ಆಲ್ರೆಡಿ ಇರ್ತಕ್ಕಂಥದ್ದು. ಇದೆಲ್ಲ ಪಾರಂಪರಿಕವಾಗಿ ಎಲ್ಲ ರೀತಿ ಇವರು ಬಳಸ್ತಾ ಇದ್ರಲ್ಲ, BJP ಹೋಗ್ತಾರೆ, ತಾಕತ್ತು ತಾಕತ್ತು ತಾಕತ್ತು, ಎಲ್ಲ ತಾಕತ್ತನ್ನು ಪಾಪ ತಗೊಂಡ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈಗ ನಾವು ವೀಕೆ ಅಲ್ಲಿ ಒಂದು ಪಕ್ಷವಾಗಿ ಆಯ್ಕೆಯಾಗಿ ನಾವು ನಿಂತಿದ್ದಂತೂ ಸತ್ಯ. ಆದರೆ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ ಬೇರೆ ಎಲ್ಲ ಪಕ್ಷಗಳನ್ನು ಯಾರೂ ಪ್ರೊಜೆಕ್ಟ್ ಮಾಡಲ್ಲ.
ಹ್ಞೂ
ಇವತ್ತು ನಾನು ತಮಗೆ ಕೇಳ್ತೀನಿ, ತಮ್ಮ ಚಾನಲಲ್ಲಿ ಈ ಚುನಾವಣೆ ಅಂತ ಬಂದಾಗ 2 ಪಕ್ಷ 3 ಪಕ್ಷ ತಗೊಂಡ್ರಿ,
ನೋಡಿ, ನಿಮ್ಮ ಹತ್ರನೇ ಬಂದ್ರಿ ಈಗ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಇದನ್ನ ತಾವು ಮಾತಾಡಿದ್ರ ಅಲ್ಲ ಹೇಳಿದ್ದು, ಯಾಕಂದ್ರೆ ಯಾವತ್ತೇ ಆಗಲಿ ಯಾರು ಮಾತಾಡೋದು ಅಂತ ಹೇಳಿದ್ರೆ ಯಾರು ಬಲಶಾಲಿ ಆಗಿರ್ತಾರೆ ಅಥವಾ ಅವ್ರಿಗೆ ಟಕ್ಕರ್ ಕೊಡೋರು ಯಾರು ಇರ್ತಾರೆ ಅಂಥವ್ರ ಬಗ್ಗೆನೇ ಮಾತಾಡೋಲ್ವ ರಮಾಕಾಂತ್ ಅವರೇ?
ಏನು ಈಗ ನಾನು ನಿಮ್ಗೊಂದು ಈಗ ಕೇಳಿಸ್ಕೊಳ್ಳಿ ಒಂದು ನಿಮಿಷ ಕೇಳಿ ಸತೀಶ್, ಕೇಳಿ ಒಂದು ನನ್ನ ಕಡೆಯಿಂದ ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ.
ಹೇಳಿ, ಸತ್ಯ ಹೇಳಿ. ಹಾಂ,
ನಿಮ್ಮ ನಾಯಕರು ಯಾರು ರೀ?
ಅರವಿಂದ್ ಕೇಜ್ರಿವಾಲ್ ಅವರು.
ಅರವಿಂದ್ ಕೇಜ್ರಿವಾಲ್. ನಾನು ಆವಾಗಲೇ ನಿಮ್ಮ ಸ್ಟಾರ್ಟಿಂಗಲ್ಲಿ ಏನು ಕೇಳಿದೆ, ನೀವು ಎಷ್ಟು ರ್ಯಾಲಿ ಮಾಡಿದ್ರಿ ಅಂತ ಕೇಳಿದೆ. 4 ಅಂದರೆ ನೀವು, ನಿಜ ಅಲ್ವಾ?
ಹೌದು.
ಬಿಹಾರ ರಾಜ್ಯದ ವಿಸ್ತೀರ್ಣ ಹೇಳ್ರಿ ನನಗೆ.
ಅಲ್ಲ ಅಲ್ಲ ರಮಾಕಾಂತ್ ಅವ್ರೆ ನೋಡಿ, ಎಲ್ಲ ಕಡೆ ನಿಲ್ಲೋದಕ್ಕೆ ಶಕ್ತಿ ಇಲ್ಲ ನೋಡಿ.
ನೋಡಿ, ಅಲ್ಲ ರೀ, ನೀವು ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಅಲ್ಲಿ ಒಂದು ನಿಮಿಷ ಕೇಳಿ ರೀ, ನೋಡ್ರಿ,
ಅದು ರಮಾಕಾಂತ್ ಅವರೇ, ಇದೇ ಪ್ರಶ್ನೆ ನಾನೇ ಕೇಳ್ತೀನಿ. ಬಿಜೆಪಿನವರು 20 ವರ್ಷದಿಂದ ಎಷ್ಟು ಸೀಟಿಗೆ ನಿಂತಿದ್ರು ಅವ್ರು ಹೇಳಿ ಇವಾಗ ಕೂತ್ಕೊಂಡು.
ಒಂದು ನಿಮಿಷ ಇರಿ.
ಹೇಳಿದ್ವಲ್ಲ, ನಾವು 91 ಸೀಟ್ ಗೆದ್ದಿದ್ವಿ,
ನೀವು ನೋಡಿ
20
ಆಮೇಲೆ 70
ಎರಡು ವಾದ
ವರ್ಷದ ಹಿಂದೆ ಹೇಳ್ರಿ ನೀವು,
ಸೀಟ್ ಗೆದ್ವಿ.
ಈಗ
70 ವರ್ಷದ ಹಿಂದೆನೇ ರೀ,
ಎಷ್ಟರಲ್ಲಿ ನಿಂತಿದ್ರಿ?
ಕೇಳಿಸ್ಕೊಳ್ರಿ,
30 ಸೀಟಿಗೆ ನಿಂತಿದ್ರಿ, ಸುಮ್ಮನಿರ್ರಿ
2010ರಲ್ಲಿ 91 ಸೀಟ್ ಗೆದ್ದಿದ್ವಿ.
ಒಂದು ನಿಮಿಷ
ನೀವು.
ಯಾರು ಹೇಳಿದ್ದು ರೀ?
ಅಲ್ಲ, ನಿಮ್
2010ರಲ್ಲಿ ನಾವು
ಉತ್ಕರ್ಷ್ ಒಂದು ನಿಮಿಷ ರೀ,
ತಿಳ್ಕೊಂಬನ್ರಿ
91, ಏನ್ ತಿಳ್ಕೊಂಬಂದ್
ಉತ್ಕರ್ಷ್
ಡಾಟಾನ ಫಸ್ಟ್.
ಡೇಟಾ
ಪ್ರಶ್ನೆ ನನಗೆ
ನೀವೇ
ಕೊಡಿ ಅಂತ ಸುಳ್ಳು
ಕೇಳ್ರದಿರಿ.
ಎಷ್ಟು
ಹೇಳ್ಬಾರ್ದು.
ಅಲ್ಲಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ನಾವು
ತಿಳ್ಕೊಂಬಂದಿದ್ದಾರೆ ಅಂತ ತಿಳ್ಕೊಬರ್ಲಿ.
ಉತ್ಕರ್ಷ್
2010ರಲ್ಲಿ 91 ಸೀಟ್ ಗೆದ್ದಿದ್ವಿ.
ಸುಳ್ಳು ಹೇಳೋದ್ರಲ್ಲಿ ಸ್ಪೆಷಲಿಸ್ಟ್ ನೀವು,
ಏನ್ ಮಾತಾಡ್ತೀರಿ?
ಉತ್ಕರ್ಷ್
ಡೇಟಾ ತೆಗೀರಿ,
ಬಿಜೆಪಿನವ್ರು
ಉತ್ಕರ್ಷ್ ಒಂದು ನಿಮಿಷ ಇರ್ರಿ
ಡೇಟಾ ಕೊಡ್ರಿ.
ಸ್ಪೆಷಲಿಸ್ಟ್.
ನೀವು ಒಂದೇ ಒಂದು
ಉತ್ಕರ್ಷ್.
ಏನ್
ಡೇಟಾ ಕೊಡಲ್ಲ, ಸುಮ್ಮನೆ
ಈಗ ಒಂದು ನಿಮಿಷ
ಡೇಟಾನೇ ಹೇಳ್ತಾ ಇರೋದು?
ಹಿಡ್ಕೊಂಡು ಡೇಟಾ ಇದೆ ಅಂತೀರಾ.
ಉತ್ಕರ್ಷ್ ಕೇಳಿಸ್ಕೊಳ್ರಿ,
ಕೊಡಿ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸು
ಅಯ್ಯೋ.
ಕಿರ್ಚಾಡ್ಬೇಡ್ರಿ, ಕೇಳಿಸ್ಕೊಳ್ರಿ. ಈಗ ಸತೀಶ್ ಅವರೇ, ನಾನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ ನಿಮಗೆ.
ಸುಮ್ಮನೆ.
ಈಗ ನಿಮಗೆ ಒಬ್ಬ ಮನುಷ್ಯ 50 ರ್ಯಾಲಿ ಮಾಡ್ತಾರೆ, 60 ರ್ಯಾಲಿ ಮಾಡ್ತಾರೆ, Rahul Gandhi.